ಬ್ಯಾಸಗಿ ಆ, ಬಹುಶಃ ನಾವು ಬಿಸಿಲು ಹೋಗ್ಲಾರ್ದ ಅಷ್ಟು ಬಿಸಿಲ. ನಾನು ಬಿಸಿಲ ಹೊಲಕ್ಕೆ ಹೋದೆ. ಆತ ಕುರುಕೋಡ ಮ್ಯಾಗ ಜಾಲಿಕಾಯಿ ಹೊಲಕ್ ಕೆಳಗಿಳದ, ಕಾಕಿ ತೊಟ್ಟಿದ್ದ, ಹಾಕೊಂಡಿದ್ದ, ಮೈ ಎಲ್ಲ ಬೋತು ಬೆವರು ಕೆಳಗೆ ಇಳಿತಿತ್ತು, ಬಳ ಬಲ ಇಳಿತಿತ್ತು. ಬಾಜು ಕೆರೆ ಅಷ್ಟು ವಿದ್ಯೆ ಇತ್ತು. ಆತ ಹೆಬ್ಬಟ್ಟು ಆತ ನಾನು ಕೇಳಿದೆ, ಕೇಳಿಕೊಂಡೆ ಹೇಳಿದೆ, ಅಲ್ಲಿ ಹೋಗಿ ಕುರುಕೋಡ ಈಗಿನ ಹದಿನೈದು ವರ್ಷ ಇದ್ರಲ್ಲಿ ನಿನಗೆ ಯಾರು ಹೇಳ್ಕೊಟ್ರು ಅಂತ ಕೇಳಿದೆ ನಾನು. ಇಲ್ರಿ, ಅಲ್ಲಿ ವಜನ ಮಗ ಕುಂತ ನೋಡ್ರಿ ಅವ್ನು ಹೇಳ್ದ ಅಂತಂದ್ರೆ ಬಿಟ್ಟಿಲ್ಲ. ಮತ್ತೆ ಹೋದೆ, ಅಲ್ಲಿ ಹೋಗಿ ಕುರುಗೋಡ ನೋಡಿ, ಇಷ್ಟೆಲ್ಲ ನಿನ್ ಮಗ ಹೇಳೋಣ, ಆ ಇದನ್ನೆಲ್ಲ ವಿದ್ಯೆ ನೀ ಎಲ್ಲಿ ಕಲ್ತಿ? ಇದು ನಮ್ಮ ಹೇಳ್ಕೊಟ್ಟ. ನೋಡ್ರಿ, ಎಪ್ಪತ್ತು ವರ್ಷದ ವಿದ್ಯೆನ ನೀರು ಹೊರಗಿಂದ ಬಹಳ ಬದುಕು ಎಷ್ಟು ಚೆನ್ನಾಗಿ ಕರ್ಕೊಳ್ಳೋಣ. ಹಾಗಾಗಿ ಈ ಭೂಮಿಯಲ್ಲಿ ಸಾಕಷ್ಟು ಜನ ಬದುಕು ಕರ್ಕೊಳ್ಳೋದ್ರೆ ಚಾರಣದ ಪರಿಪೂರ್ಣ ಅಂತ. ಇದು ನಾನು ನಿಮ್ಗೆ ಹೆಂಗ್ ಖುಷಿಗೆ ಬಂದೆ ಅನ್ನೋದನ್ನ ತಮ್ಮಲ್ಲಿ ವ್ಯಕ್ತಪಡಿಸ್ತೀನಿ. ಇವತ್ತ ಮಾದೇಗೌಡರು, ಮೇಡಮ್ ಅವರು ಎಲ್ಲರೂ ಸೇರಿ ನೀವೆಲ್ಲ ಇದ್ದಿಂದ ಒಂದು ಕಾರ್ಯಕ್ರಮ ಮಾಡಿದ್ರ ಇಪ್ಪತ್ತು ವರ್ಷದಿಂದ ನಮ್ಮ ನಮ್ಮಪ್ಪನ ಗುಡಿಯಾಗ ಎಪ್ಪತ್ತು ಕಾರ್ಯಕ್ರಮ ಮಾಡಿದ್ರು. ಇಲಾಖೆ ಒಳಗ ಇಂಥವೆಲ್ಲ ಕಾರ್ಯಕ್ರಮ ಮಾಡುವಂತ ನಾವು ಮುಂದೆ ಬಂದೇವಿ. ಇಲಾಖೆಗೂ ದೊಡ್ಡ ಪಾತ್ರ ಐತಿ. ಆ ಸಾಹೇಬರು ಮನೆಯವರು ಇಂಥವೆಲ್ಲ ಕೆಲಸ ಮಾಡ್ತಾರ. ಇಪ್ಪತ್ತು ವರ್ಷದಿಂದ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರು. ಎಂತ ಕಾರ್ಯಕ್ರಮ ಮಾಡಿದ್ರು ಅಂತಂದ್ರೆ, ಒಂದ್ ತಿಂಗಳು ಕಾರ್ಯಕ್ರಮ ಮಾಡಿದ್ರು. ಏನ್ ಮಾಡಿದ್ರು ಅಂತಂದ್ರೆ, ಕುಸ್ಬಿ ಬೆಳಿಬೇಕೆ ಮಾಡುದು. ಒಂದು ಬ್ಯಾಗ್ ಕೊಟ್ರು, ಅದ್ರಾಗ ಒಂದು ಸಿಸ್ಪೆನ್ಸ್ ನೋಟ್ಬುಕ್ ಕೊಟ್ಟು ಒಂದು ರಾವಸ್ ಕೊಟ್ಟು, ಇನ್ನ ಹೋಗುದು ಬರೋದು ಅದ್ರ ಎಷ್ಟು ಫೀಟ್ ಎಷ್ಟು ಇಂಚ್ ಬೆಳಿಬೋದು ಬರೀದು. ಈ ತರ ಮಾಡಿ ಮಾಡಿ ಒಂದ್ ತಿಂಗಳು ಮುಗೀತು. ದೊಡ್ಡ ಫಂಕ್ಷನ್ ಮಾಡಿ ಕಾರ್ಯಕ್ರಮ ಕ್ಲೋಸ್ ಮಾಡಿ. ಅವಾಗ ಇಲಾಖೆ ಪರಿಚಯ ಆಯ್ತು. ಇಲಾಖೆ ಪರಿಚಯ ಆಗಿದ್ದ ಇಲಾಖೆಯವರು ಹೇಳಿದ್ರು, ಏನ್ ಹೇಳಿದ್ರು ಅಂತಂದ್ರೆ, ಇಲ್ಲ, ಆ, ಸರ್ಕಾರದೊಳಗೆ ಒಂದು ಸ್ಕೀಮ್ ಬಂದೈತಿ, ಎರೆಹುಳ ತೊಟ್ಟಿ ಕೊಡ್ತೀವಿ, ನೀವು ಒಂದು ಪ್ಲಾಸ್ಟಿಕ್ ಎರೆಹುಳ ತೊಟ್ಟಿ ಕೊಡ್ತೀವಿ. ಆ ಪ್ಲಾಸ್ಟಿಕ್ ಎರೆಹುಳ ತೊಟ್ಟಿನ ತಗೊಂಡು ನೀವು ಗೊಬ್ಬರ ಮಾಡಿ ಗೊಬ್ಬರ ಚೆನ್ನಾಗಾಕತಿ ಅಂತಂದ್ರ ಬರ್ಕೊಡ್ರಿ ಅಂತಂದ್ರೆ, ಏನ್ ಹಂಗ ಕೊಡ್ಲಿಲ್ಲ. ಮತ್ತೆ ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿ ಗೋಡಿಗೆಲ್ಲ ಕಲ್ಲ ಹಾಕಿ ಸುತ್ತೂರಿ ನೀರು ಸುತ್ತೂರಿ ನೀರು ನಿಲ್ಲಿಸಿ ಕೋಲ್ ಚುಚ್ಚಿದ್ರೆ ನಿನಗೊಂದು ಪ್ಲಾಸ್ಟಿಕ್ ಎರೆಹುಳ ಕೊಡ್ತೀವಿ ಅಂತ. ಇನ್ನ ಚಲೋ ಆಗ್ಬೋದು ಬಿಡು ಅಂತ ಹೇಳಿ ಅದನ್ನ ನಾ ಮಾಡ್ತೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಹಾಸಿಗೆಲ್ಲ ಚಿಂಚಲಿ ಕಲ್ಲಿರಿಸಿ ಹಾಸಿಗೆಲ್ಲ ಹಾಕಿ ಕೋಲ್ ಚುಚ್ಚಿ ಅದನ್ನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಅವರೊಂದು ಎರಡು ತೊಟ್ಟಿ ಕೊಟ್ಟರು. ಒಂದು
ಮಲ್ನಾಡ್ ಗಿಡ್ಡನ ಮೂರ್ ಲೀಟರ್ ಹಾಲು.
ಮತ್ ಮನಿ ಪೂರ್ತಿ ಬಂತು ಒಂದ್ ಔಷಧಿ ಇದ್ದಂಗ್ರಿ ಅದ ಆಕಳ ಹಾಲು, ಆಯುರ್ವೇದ ಔಷಧಿ ರೀ ಅದು.
ಚಂದ ಮಲ್ನಾಡ್ ಗಿಡ್ಡ ಇದೆ. ಚಂದ ಒಂದೇ ಗುರ್ತಿದ್ದ ಮಲ್ನಾಡ್ ಗಿಡ್ಡ ನಮ್ಗೆ.
ಭಾರಿ ಹೈನ ಮಾಡಕತ್ತಾರ. ಮನೆ ಶುರು ಮಾಡಿಲ್ಲ ಬಿಡ.
ಒಟ್ ಒಂದ್ ಜವಾರಿ ಆಕಳ ಇರ್ಬೇಕು.
ಇವ್ರ ಮನ್ಯಾಗ ಐತಿ ನೋಡಿಲ್ರಿ, ಯಾರು ಬೇಕಾಗಿಲ್ಲ.
ಜವಾರಿ ಎಲ್ಲ ಹಿಂಡುದು ಕೊಂಡುದು ಎಲ್ಲ ಇನ್ನೇನು ಹಾಲು ಭಾಳ ಕುಡಿದ್ರು. ಫೋನೆ ಹಾ ಸಿಟ್ಟು ದನ ಮಜಾ ಚಂದ ಅದಾವ್ರಿ ಇವು.
ಮಲ್ನಾಡ್ ಗಿಡ್ಡ ರೀ.
ಹ್ಞೂ, ಪುಂಗನೂರು ಅವು ಮೋದಿ ಸಾಯ್ಗನಂತ ದೊಡ್ಡ ದೊಡ್ಡ ಮಂತ್ರಿಗಳ ಮನ್ಯಾಗ ಅದಾವ್ರಿ ಅವು. ಅವ್ರು ಎಲ್ಲಿ ಕುಂತಿರ್ತಾರ ಅಲ್ಲೇ ಕುಂತಿರ್ತಾರ ನಾವು.
ಇದರ ಈ ತರ ನೀಟಾಗಿ ಮಾಡ್ಬೇಕ್ರಿ. ಈಗ ಕೇಳ್ರಿ,
ಅದ್ರ ಹಾಲ ಕುಡಿತಾರಂತ ಏನೋ ಅವ್ರು, ಅದೇ ಬೆಸ್ಟ್ ಅಂತ ಏನೋ ಲೆಕ್ಕ.
ಹ್ಮ್ ಏನೋ ಹೇಳಕತ್ತಾರ.
ಇದನ್ನ ಪ್ರತಿನಿತ್ಯ ಮೂವತ್ತು ಕೆಜಿ ಆಗಲಿ, ಐವತ್ತು ಕೆಜಿ ಆಗಲಿ, ನೂರು ಕೆಜಿ, ನೂರು ಕೆಜಿ ಮತ್ತೆ ಅಷ್ಟೇ ಎತ್ತರ ಹಾಕ್ಬೇಕ್ರಿ. ನೂರು ಕೆಜಿ ಮ್ಯಾಗ ಹಾಕಿದ್ರೆ ಮತ್ತೆ ನೀವು ತಿಪ್ಪೆ ಹಾಕಿದಂಗ.
ಹ್ಞೂ
ಇವತ್ತ ನಮ್ ಕ ನಮ್ಮ ಮನೆಗೆ ಸಗಣಿ ಐವತ್ತು ಕೆಜಿ ಬರ್ತಂದ್ರೆ ಐವತ್ತು ಕೆಜಿ ಈ ತರ ಗುಂಪಿ ಮಾಡ್ಬೇಕ್ರಿ. ನಾಳೆ ಐವತ್ತು ಕೆಜಿ ಬರ್ತೀವಿ, ನಾಳೆ ಐವತ್ತು ಕೆಜಿ ಇದ್ರ ಮ್ಯಾಗ ಹಾಕಂಗಿಲ್ಲ, ಇದ್ರ ಬಾಜುಕ್ ಹಾಕ್ಬೇಕು.
ಹ್ಞೂ ಇದ್ರ ಮಗ್ಗಲ್ಕ ಹಾಕು.
ಈಗ ಕಂಟಿನ್ಯೂ ಹಾಕೊಂತ ಹೋಗ್ಬೇಕ್ರಿ. ಹಾಕೊಂತ ಎರಡು ತಿಂಗಳು ನಿಮ್ಗೆ ಜಾಗ ಶಾರ್ಟೇಜ್ ಇತ್ತಂತಂದ್ರೆ ಎರಡು ತಿಂಗಳಾದ್ಮ್ಯಾಗ ಬೇಕಾದ್ರೆ ಇದ್ರ ಮ್ಯಾಗ ಹಾಕ್ಬೋದು. ಒಂದ್ರಿ ಇದನ್ನ ಇವತ್ತು ಮಾಡಿ ಇವತ್ತ ಮಳಿ ಬಂದ್ರೆ ಮಾತ್ರ ಮುಚ್ಚಬಹುದ್ರಿ. ಅಕಸ್ಮಾತ್ ನಾಲ್ಕು ದಿನ ಮಳಿ ಬ ಮಳಿ ಆಗ್ಲೇ ಇಲ್ಲ ಅಂತಂದ್ರೆ ಇದು ತನ್ನಿಂತಾನ ಹೆಲ್ಮೆಟ್ ತರ ಕವರ್ ಆಕತಿ. ನೀವು ಎಷ್ಟು ದಿನ ಮಳಿ ಹತ್ತಿದ್ರು ಏನಾಗಂಗಿಲ್ಲ, ಬಿಸಿಲು ಬಿದ್ರು ಏನಾಗಲ್ಲ, ನಲ್ವತ್ತು ಡಿಗ್ರಿ ಟೆಂಪರೇಚರ್ ಇದ್ರು ಏನೂ ಆಗಂಗಿಲ್ಲ.
ಅದ್ರಾಗ ಹುಳ ಬಹುತೇಕ ಅವು.
ಒಳಗ್ ಮತ್ತು ಅದಿರುವಂಗ ಇರ್ತೈತಿ, ಮ್ಯಾಗಿಂದ ಅಷ್ಟೇ ಅದೊಂಥರ ಛತ್ರಿ ಆದಂಗ ಆಕೈತಿ.
ಹಾ, ಕವರ್ ಆಕತಿ. ಅವ್ರು ಹೇಳಂಗ್ ಕರೆಕ್ಟ್ ಐತ್ರಿ.
ನಾವು ಮಾನ್ಯ.
ಇದ್ರೊಳಗ ಇದು ಒಳ್ಳೆ ಸ್ಮೆಲ್ ಬಂದಾಗ ಚಳಿಗಾಲದಾಗ ಒಂದು ಗೊಬ್ಬರ ಬರ್ತೈತಿ, ಬೇಸಿಗೆಗಾಲದಾಗ ಒಂದು ಬರ್ತೈತಿ, ಮಳೆಗಾಲದಾಗ ಒಂದು ಬರ್ತೈತಿ.
ನೀವು ಸಪ್ರೇಟ್ ಹೆಂಗ್ ಮಾಡ್ತೀವಿ ಅಂತ?
ಇದನ್ನ ಸಪ್ರೇಟ್ ಸಾಣಿ ಸಾಣಿ ತೆಗ್ದಂತ ಎಲ್ಲ ಮಿಕ್ಸ್ ಇರ್ತೈತಿ. ಆ, ಅದು ಯಾವ ಟೈಮ್ನಾಗ ಯಾವ್ಯಾವ್ದು ಬರುತ್ತಿಲ್ಲ ಅದನ್ನ ಸಂಶೋಧನೆ ಮಾಡಿಸೋದು, ಅದನ್ನ ಸಪ್ರೇಟ್ ತೆಗ್ದೀನಿ. ಬಟ್ ಎಲ್ಲ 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 ಮಿಕ್ಸ್ ಇರ್ತೈತಿ, ಬಟ್ ಸಿಗ್ತೈತ್ರಿ.
ಟೆಸ್ಟಿಂಗ್ಗೋಸ್ಕರ ತೆಗಿತಾರೆ.
ನೀವು ಸೀಸನ್ ಸೀಸನ್ ವೈಸ್ ಸಪ್ರೇಟ್ ಆಗಿ ಬೇಕಂತಂದ್ರ ಚಳಿಗಾಲದಾಗ ಬಂತ ಈ ಮಾರ್ಚ್ ಫ್ರೈ ಅಂತ ಹೇಳಿ. ಹಾ, ಇದು ರೀ ಇಷ್ಟು ಚೆನ್ನಾಗಿ ಮಾಡ್ತೀರಿ.
ಪೌಡರ್ ಇದಾದ್ರಿಂದ
ಹಾ, ಈ ತರ ಇದು ಮಾರ್ಚ್ ಫ್ರೈ ಅಂತ ಹೇಳ್ರಿ. ಇದು ಮಾರ್ಚ್ ಫ್ರೈ ಅಂತ ಬರ್ತೈತ್ರಿ. ಇಷ್ಟಿಷ್ಟು ಇಷ್ಟಿಷ್ಟ ಒಂದು ಆ, ಇದು ಇರ್ತರಿ.
ಒಳ ಒಳಗೆ ಹಿಂಗ್ ಕೈ ಹಾಕಿರ ಅದ್ರಾಗ. ತಂಪು ನೋಡ್ರಿ. ಹಿಂಗ್ ಹಾಕಿ ನೀವು ಪೂರ್ ಕೈ ಹಾಕಿ ಅದ್ರಾಗ.
ಇದರ ಆ, ಈ ಹುಳನ ರೀ, ಈ ಕೋಳಿ ಫುಡ್ ಕೋಳಿ ಫುಡ್ ಚೆನ್ನಾಗಿ ಫುಡ್ ರೀ ಅದು ನ್ಯೂಟ್ರಿಯೆಂಟ್ ಜಾಸ್ತಿ ಬರ್ತರಿ.
ಹಾ, ಒಂದು ಒಂದ್ ನಿಮಿಷ ಹಂಗೆ ಇಡ್ರಿ.
ಅದ ಹುಳನೂ ಹಾಕಿದ್ರೆ ತಿಂದ್ರೆ ಅಂತ ಒಂದು ಹುಳ ಬರ್ತರಿ. ಇದು ಚಳಿಗಾಲ ಮಟ್ಟ ಬರ್ತರಿ. ಮುಂದೆ ಬ್ಯಾಸಿಗಾಲದಾಗ ಈ ರೈನೋಸರ್ ಬಿಟಲ್ಸ್ ಬರ್ತರಿ, ಕಾಳು ಕಾಳು ಮಾಡ್ತಾರೆ. ಹಂಗ ಒಂದು ಸೈಕಲ್ ರೀ. ಮತ್ತೆ ಇನ್ನ ಹೊಸ ಇದ್ರೊಳಗೆ ಹುಡ್ತಾವ್ರಿ. ಮತ್ತೆ ನಿಮ್ಮ ಅದು ಹಸುವಿನ ಸಗಣಿ ಪೂರ್ತಿ ನೀವು ಹತ್ತಿ ಹಳ್ಳಿ ಮಾ ಹತ್ತಿ ಹಳ್ಳಿ ನೋಡ್ತೀವಿ ಬೆಳಗ ಹಂಗೂ ಆಕೈತ್ರಿ. ಅದ್ರೊಳಗೆ ಏನೈತಿ, ಅದು ಯಾಕೆ ಹಂಗಾತು, ಅದು ನಮ್ಮ ಭೂಮಿಗೆ ಏನ್ ಹೆಲ್ಪ್, ಇಂಥವೆಲ್ಲ ರಿಸರ್ಚ್ ಆಗ್ಬೇಕೈತಿ ಇನ್ನ ಭಾಳ. ಹಂಗಾಗಿ ಆ, ಅದು ಒಂದ ಇದು ಸಣ್ಣ ವಿಷಯ ಹೇಳ್ಬೇಕಂತಂದ್ರ, ಈಗ ನಾವೆಲ್ಲರೂ ಪಲಾವ್ ಎಲ್ಲರೂ ತಿಂದ್ವಿ, ಬಟ್ ಎಲ್ಲರೂ ನಮ್ಮ ದೇಹಕ್ಕೆ ಆಹಾರ ಆತ. ಬಟ್ ನಮ್ಮ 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 ಜ- ಮೆದುಳಿನೊಳಗೆ ಬೇರೆ ಬೇರೆ ತರ ಬುದ್ಧಿ ಐತಿ, ಬೇರೆ ಬೇರೆ ತರ ಕಲೆ ಐತಿ, ಬೇರೆ ಬೇರೆ ತರ ಶಕ್ತಿ ಐತಿ. ಹಂಗ ಇದು ಸಗಣಿ ಅನ್ನೋದೊಂದು ಭೂಮಿ ಫುಡ್ ಆಹಾರ. ಈ ಆಹಾರ ತಿಂದು ಬೇರೆ ಬೇರೆ ಹುಳಗಳು ಕೆಲಸ ಮಾಡೋದ್ರಿಂದ ನಮ್ಮ ಬೆಳೆ ಬೇರೆ ಬೇರೆ ಪೋಷಕಾಂಶಗಳು ಎಲ್ಲ ಅವೈಲೇಬಲ್ ಅಲ್ಲ, ಬೆಳೆ ಚೆನ್ನಾಗಿ ಬರ್ತದೆ. ಇದನ್ನ ನಿಮ್ಗೆ ಇಲ್ಲಿ ತೋರಿಸ್ತೇನೆ ಹೆಂಗ ಮಾಡೋದು.
ನಾನು ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಛಬ್ಬಿ. ನನ್ನ ಹೆಸರು ಮಂಜುಳಾ ಸೂರ್ಗೊಂಡ. ಇವತ್ತಿನ ದಿವಸ ನಾವು ನ್ಯಾನೋ ಯೂರಿಯಾ ಬಗ್ಗೆ ರೈತರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಈ ನ್ಯಾನೋ ಯೂರಿಯಾ ಐದ್ನೂರು ಎಂ ಎಲ್ ಬಾಟ್ಲಿ, ಇದನ್ನ ಒಂದು ಚೀಲ ಯೂರಿಯಾ ಗೊಬ್ಬರದ ಪರ್ಯಾಯವಾಗಿ ರೈತರು ಬಳಸಬಹುದಾಗಿದೆ. ಹಾಗೂ ಎರಡು ಎಂ ಎಲ್ ಪ್ರತಿ ಲೀಟರ್ ನೀರಿಗೆ ಸಿಂಪಡಿಸಬೇಕು ರೈತರು. ಮತ್ತು ದ್ವಿದಳ ಧಾನ್ಯ ಬೆಳೆಗಳಿಗೆ ಮೂವತ್ತರಿಂದ ಮೂವತ್ತೈದು ದಿನದ ಬಿತ್ತಿದ ಮೂವತ್ತರಿಂದ ಮೂವತ್ತೈದು ದಿನಗಳ ಒಳಗಾಗಿ ರೈತರು ಹೊಲಗಳಿಗೆ ಸಿಂಪಡಿಸಬೇಕು. ಆ, ಹೂವಾಡುವ ಹಂತದಲ್ಲಿ ಸಿಂಪರಣೆ ಮಾಡಿದ್ರೆ ಹೂಗಳು ಉದುರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ರೈತರು ಇದನ್ನು ಗಮನವಿಟ್ಟುಕೊಂಡು ಬೆಳೆಗಳಿಗೆ ಸಿಂಪಡಿಸಬೇಕೆಂದು ವಿನಂತಿಸುತ್ತೇನೆ.
ಒಂದ್ ಎಕರೆ ಹೊಲಕ್ಕೆ ನಾವು ಸಿಂಪರಣೆ ಮಾಡ್ಬೋದು ಮತ್ತು ಆ, ಒಂದ್ ಚೀಲ ಯೂರಿಯಾ ಗೊಬ್ಬರ ಬದ್ಲಿ ಇದನ್ನ ನಾವು ಉಪಯೋಗಿಸ್ಕೋಬಹುದು. ಈಗ ಯೂರಿಯಾ ನ್ಯಾ- ಯೂರಿಯಾ ಗೊಬ್ಬರದ ಕೊರತೆ ಬಹಳ ಇರೋದ್ರಿಂದ ರೈತರು ಈ ನ್ಯಾನೋ ಯೂರಿಯಾ ಸಿಂಪರಣೆ ಮಾಡೋದ್ರಿಂದ ತಮ್ಮ ಇಳುವರಿಯನ್ನು ಕೂಡ ಚೆನ್ನಾಗಿ ಪಡ್ಕೋಬಹುದು. ಮತ್ತೆ ದ್ವಿದಳ ಧಾನ್ಯ ಬೆಳೆಗಳಾದಂತ ಹೆಸರು, ಸೋಯಾಬೀನು ಇವುಗಳಿಗೆ ಬಿತ್ತನೆಯಾದ ಮೂವತ್ತು ದಿನದೊಳಗೆ ಮಾತ್ರ ಸಿಂಪರಣೆ ಮಾಡ್ಬೇಕು. ಹೂವಾಡೋ ಟೈಮ್ನಾಗ ಯಾವುದೇ ಕಾರಣಕ್ಕೂ ಏಕ ದ್ವಿದಳ ಧಾನ್ಯ ಬೆಳೆಗಳಿಗೆ ಸಿಂಪರಣೆ ಮಾಡಬಾರ್ದು. ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ರೈತರು ಬಳಸಿ ಸಿಂಪರಣೆ ಮಾಡಬಹುದು.
ಎಲ್ಲರಿಗೂ ನಮಸ್ಕಾರ. ನಾನು ನೂಲಿ ಗ್ರಾಮದ ರೈತ ಈರಣ್ಣ ಶಾನ್ವಾಡ್ ಅಂತೇಳಿ. ನಾನು ಈ ವರ್ಷ ಯೂರಿಯಾ ಗೊಬ್ಬರದ ಅಭಾವ ಇರುವುದರಿಂದ ಗೊಂಜಾಳಕ್ಕೆ ಗೊಬ್ಬರ ಸಿಗದೆ ಕಾರಣ ಈ ಕೃಷಿ ಇಲಾಖೆ ಚಬ್ಬಿ ಇವರ ಮಾಹಿತಿ ಪ್ರಕಾರ ನ್ಯಾನೋ ಯೂರಿಯಾವನ್ನು ಬಳಸುತ್ತಿದ್ದೇನೆ. ನನ್ನ ಎಕ್- ಆ, ಹೊಲ ನನ್ನ ಆರು ಎಕರೆ ಹೊಲಕ್ಕೆ ಈ ನ್ಯಾನೋ ಯೂರಿಯಾವನ್ನು ಬಳಸುತ್ತಿದ್ದೇನೆ. ಆದ್ದರಿಂದ ರೈತರು ಎಲ್ಲರೂ ಈ ನ್ಯಾನೋ ಯೂರಿಯಾವನ್ನು ಬಳಸಬೇಕಾಗಿ ವಿನಂತಿ.
ರೂಲ್ಸ್ ಪ್ರಕಾರ.
ಬೈತಿಡು ಹೇಗೆ ಹಳೆ.
ರೈತರ್ರಿ ಅವರು.
ಹೌದು, ಗೊತ್ತಾತ್ರಿ ಅವ್ರು ಮಾತಾಡೋದು.
ಆದ್ರ ಅವ್ರಿಗೆ ಹೇಳ್ಬೇಕು ನೀವು ಯೂರಿಯಾ ಗೊಬ್ಬರ ಹಾಕ್ಬಾರ್ದು ಅಂತೇಳಿ. ಅವ್ರ ಹೆಚ್ಚಿಗೆ ಹಾಕಾರ್ರಿ.